ಎರಡು ಸಾವಿರದ ಹದಿನೆಂಟರಲ್ಲಿ ಪ್ಯಾರಿಸ್ ರಾಮಕೃಷ್ಣ ಆಶ್ರಮದಲ್ಲಿ ನಾನಿದ್ದೆ. ಸ್ವಿಟ್ಜರ್ಲ್ಯಾಂಡಿನ ಲೇಡಿ ಒಬ್ಬಳು ಬಂದು ಅಲ್ಲಿ ಯೋಗ ಕ್ಯಾಂಪ್ನಲ್ಲಿ ಪಾರ್ಟಿಸಿಪೇಟ್ ಪಾರ್ಟಿಸಿಪೇಟ್ ಮಾಡಿ ಒಂದು ತಿಂಗಳ ಕಾಲ ನಡೆದಂಥ ಪ್ಯಾರಿಸ್ ಹತ್ರ ಗ್ರೆಡ್ಸ್ ಅಂತಿದೆ, ಗ್ರೆಡ್ಸ್ನಲ್ಲಿ ರಾಮಕೃಷ್ಣ ಮಿಷನ್ ಇದೆ. ನಾವು ಕರೆಯೋದು ಪ್ಯಾರಿಸ್ ರಾಮಕೃಷ್ಣ ಆಶ್ರಮ ಅಂತ. ದೊಡ್ಡದು, ಇಪ್ಪತ್ತು ಎಕರೆ ಜಾಗ, ಯುರೋಪ್ನಲ್ಲೇ ಬಿಗ್ಗೆಸ್ಟ್ ಸೆಂಟರ್ ಅದು. ಅಲ್ಲಿ ಮಾಡ್ತಾ ಇರ್ತಾರೆ, ಯೋಗ ಕ್ಯಾಂಪ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ನಾನು ನಾಲ್ಕು ಸಲ ಹೋಗಿದ್ದೀನಿ ಅಲ್ಲಿ. ಯುರೋಪಿಗೆ ಹೋದಾಗ ಸಾಮಾನ್ಯವಾಗಿ, ಈ ಸಲ ಯುರೋಪಿಗೆ ಹೋದಾಗ ಹೋಗ್ಲಿಲ್ಲ ಅಷ್ಟೇ. ಯುರೋಪಿಗೆ ಹೋದ್ರೆ ಅಲ್ಲಿ ಸೆಂಟರ್ಗೆ ಹೋಗಿ ಬರ್ತೀವಿ ನಾವು, ನಾನು, ವೀರೇಶಾನಂದರು ಎಲ್ಲ ಕೂಡ. ಅಲ್ಲಿ ಆ ಯೋಗ ಕ್ಯಾಂಪ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದವಳು, ಆ ವೇಳೆಗೆ ನಾವು ಪ್ಯಾರಿಸ್ ಆಶ್ರಮಕ್ಕೆ ಹೋಗಿ ಮೂರು ನಾಲ್ಕು ದಿನ ಆಗಿತ್ತು. ಮುಖ, ಒಬ್ಬರನ್ನೊಬ್ಬರು ಮುಖ ನೋಡೋದು, ಹಲೋ ಅನ್ನೋದು. ಫಾರಿನರ್ಸ್ ಎಲ್ಲ ಯಾರು ನೋಡಿದ್ರು ಹಲೋ ಅಂತಾರೆ, ಪರಿಚಯ ಇರಲಿ ಇಲ್ಲದೆ ಇರಲಿ, ಹಲೋ ಗುಡ್ ಮಾರ್ನಿಂಗ್ ಅಂತೆಲ್ಲ ಅಂತಿರ್ತಾರೆ. ಇಷ್ಟೇ ಆಗಿತ್ತು. ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಎಲ್ಲಿಯವ್ರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನಾನೊಬ್ಬರು ಸನ್ಯಾಸಿ ಅಂತ ಆಯಮ್ಮನಿಗೆ ಗೊತ್ತು. ನನ್ನ ವೇಷ ನೋಡಿ ನಾನೊಬ್ಬ ರಾಮಕೃಷ್ಣ ಮೂವ್ಮೆಂಟ್ಗೆ ಸೇರಿದ ಸನ್ಯಾಸಿ ಅಂತ ಗೊತ್ತು. ಕೊನೆಯ ದಿನ ಬಂದು ನಮಸ್ಕಾರ ಮಾಡಿ, today I am taking leave of you all Swamiji, please bless me. ಆವಾಗ ಕೇಳಿದೆ, what is your name, where are you from, how long you have been there in this camp, were you there since beginning or you came and joined somewhere in the middle, ಎಲ್ಲ ಕೇಳಿದೆ ನಾನು. ಎಲ್ಲ ಉತ್ತರ ಕೊಟ್ಟರು. What is your name ಅಂತಂದಾಗ ಅವಳು ಹೇಳಿದ್ದು, I am Ishwari, my name is Ishwari. Switzerland lady ಅವಳು. Ishwari, is it your original name? No, my my original name was Isabella, now I have become Ishwari. Bless me Swamiji. What should I bless you with? ಕೇಳಿದೆ ನಾನು. ಏನು ಏನು ಆಶೀರ್ವಾದ ಮಾಡಿ, ಏನು ಆಶೀರ್ವಾದ ಮಾಡಲಿ? ಹೇಳ್ತಾಳೆ, bless me that I may be born in India in my next birth. ನೀವು ಸ್ವಿಟ್ಜರ್ಲ್ಯಾಂಡ್ ನೋಡ್ಬಿಟ್ರೆ ಭೂಲೋಕದಲ್ಲಿರ್ತಕ್ಕಂಥ ಗಂಧರ್ವಲೋಕ, ಸ್ವರ್ಗಲೋಕ. ಅಲ್ಲಿಯ ಟ್ರೈನು, ರೈಲ್ವೆ ಸ್ಟೇಷನ್ನು, ರಸ್ತೆ, ಇದೆಲ್ಲ ಅಮೆರಿಕ ಏನೂ ಇಲ್ಲ, ಸ್ವಿಟ್ಜರ್ಲ್ಯಾಂಡ್ ಮುಂದೆ ಏನೂ ಇಲ್ಲ. ಇಂಥ ದೇಶದಲ್ಲಿ ನಾವೆಲ್ಲ ಸಾಮಾನ್ಯವಾಗಿ ಬಯಸೋದೇನು? ಶ್ರೀಮಂತಿಕೆ, ಹಣ ಕಾಲ್ ಕಸುವಾಗಬೇಕು, ಅಷ್ಟು ಶ್ರೀ, ಯಾವುದಕ್ಕೂ ಕೊರತೆ ಇಲ್ಲ. ಅಷ್ಟೇ ಅಲ್ಲ, ಈ ಕೊರತೆ ಅಲ್ಲ, ಸಮೃದ್ಧಿ ಅನ್ನುವಂಥದ್ದು ಅರ್ಥವೇ ಇಲ್ಲ ಅದಕ್ಕೆ, ಅಷ್ಟರ ಮಟ್ಟಿಗೆ ಸಮೃದ್ಧಿ. ಆ ಸಮೃದ್ಧಿಯ ಮಧ್ಯೆ ಬದುಕಿರೋಳು ನೋಡ ಗೊತ್ತಾ ಶ್ರೀಮಂತಿಕೆ, ಮುಖ ಬಟ್ಟೆ ಹಾಕೊಂಡಿದೆ ಎಲ್ಲ ಗೊತ್ತಾಗುತ್ತೆ ಶ್ರೀಮಂತಿ. ಆಕೆ ಕೇಳ್ತಾಳೆ, bless me that I may be born in India in my next birth. ಮುಂದಿನ ಜನ್ಮದಲ್ಲಿ ನಾನು ಇಂಡಿಯಾದಲ್ಲಿ ಹುಟ್ಟುವ ಹಾಗೆ ಆಶೀರ್ವಾದ ಮಾಡಿ. ಇಲ್ಲಿರೋ ಬಡತನ ಅವಳಿಗೆ ಗೊತ್ತು, ಇಲ್ಲಿರೋ ರಾಜಕಾರಣಿಗಳು ಎಂಥವರು ಅಂತ ಗೊತ್ತು, ಇಲ್ಲಿ ಯಾರಿಗೆ ಓಟ್ ಹಾಕ್ತಾರೆ ಅಂತಲೂ ಗೊತ್ತು.
ಎಲ್ಲ ಗೊತ್ತು ಅವಳಿಗೆ. ಮತ್ತೆ ತನ್ನ ದೇಶಕ್ಕೆ ಹೋಲಿಸಿದ್ರೆ ಎಂಥ ಬಡ ದೇಶ ಅಂತಲೂ ಗೊತ್ತು. ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಕೇಳ್ತಾ ಇದ್ದಾಳೆ, ಈ ದೇಶದಲ್ಲಿ ಹುಟ್ಟಬೇಕು. ಕಾರಣ ಏನು? ಏನಿರಬಹುದು ಕಾರಣ? ಕಾರಣ ಇಷ್ಟೇ, ಮನುಷ್ಯನ ಮನಸ್ಸನ್ನ ಅತ್ಯಂತ ಅದ್ಭುತವಾಗಿ ಆಕರ್ಷಿಸುವಂತಹದ್ದು ಕೇವಲ ಒಂದು ಮಾತ್ರ. ಅದರ ಆಕರ್ಷಣೆ ಹುಟ್ಟಿಲ್ಲ ಅಂದ್ರೆ ಅವನಿನ್ನೂ ಪೂರ್ತಿಯಾಗಿ ಮನುಷ್ಯನಾಗಿ ವಿಕಾಸಗೊಂಡಿಲ್ಲ. ಮನುಷ್ಯರಾಗಿ ಕಾಣುವವರೆಲ್ಲರೂ ಮನುಷ್ಯರಾಗೇನೂ ಆಗಿಲ್ಲ. ಮನುಷ್ಯರಾಗಿ ಕಾಣುವುದು ಬೇರೆ, ಮನುಷ್ಯರಾಗುವುದು ಬೇರೆ. ಇದನ್ನು ಮೊಟ್ಟ ಮೊದಲು ಕಂಡು ಹಿಡಿದಿದ್ದು ಸನಾತನ ಸಂಸ್ಕೃತಿಯೇ. ಈ ಜಗತ್ತಿನ ಅದ್ಭುತವಾದ ರಹಸ್ಯಗಳನ್ನೆಲ್ಲ ಒಂದನ್ನೂ ಬಿಡದೆ ಮೊದಲಿಂದ ಕೊನೆಯವರೆಗೂ ಮನುಷ್ಯನಿಗೆ ಅವಶ್ಯಕವಾದ ಸತ್ಯಗಳು, ಅವಶ್ಯಕವಾದ ಜ್ಞಾನಗಳು ಏನೇನಿದೆಯೋ ಅದನ್ನೆಲ್ಲವನ್ನು ಒಂದನ್ನು ಬಿಡದೆ ರಂಗನಾಥನಂಜ ಹೇಳ್ತಾರೆ, every inch of the map, every inch of the map is marked, every inch of the map is marked. ಮನುಷ್ಯನಿಗೆ ಅವಶ್ಯಕವಾದ ಪ್ರತಿಯೊಂದನ್ನು ಬುದ್ಧ ಪೂರ್ವ ಕೆಲವು ಸಾವಿರ ವರ್ಷಗಳ ಹಿಂದೆ ಕಂಡು ಹಿಡಿದು ನಮ್ಮ ಮುಂದೆ ಇಟ್ಟರು. ಇದು ನಮ್ಗೆ ಅರ್ಥವಾಗುವುದಿಲ್ಲ. ಜಪಾನಿನ ನಮ್ಮ ದೇಶದ ಟ್ಯಾಗೋರ್ ಹಾಗೆ ಹೇಗೋ ಹಾಗೆ ಜಪಾನ್ಗೆ ಒಬ್ಬ ದೊಡ್ಡ ಮುತ್ಸದ್ದಿ ಚಿಂತಕ ಇದ್ದಾನೆ, ಒಕಾಕುರ. ವಿವೇಕಾನಂದರನ್ನು ಜಪಾನಿಗೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದ ಅವನು. ಸ್ವಾಮೀಜಿಯ ಆ ಧೀ ಧೀಶಕ್ತಿ, ಆ ಧೀಮಂತಿಕೆಯ ವ್ಯಕ್ತಿತ್ವ ಇದೆಲ್ಲ ಕಂಡು ಮಾರು ಹೋಗಿ ಅವರೊಬ್ಬ ಏಷ್ಯನ್, ವಿವೇಕಾನಂದರೊಬ್ಬ ಏಷ್ಯನ್ ಅಂತ ಹೆಮ್ಮೆ ಪಡ್ತಿದ್ದ ಅವನು. ಅವರು ಏಷ್ಯಾಗೆ ಸೇರಿದವರು. ಆ ವಕಾಕುರ ಹೇಳ್ತಾನೆ, ಬುದ್ಧ ಪೂರ್ವದ ದಿನಗಳಲ್ಲೂ ಭಾರತ ತನ್ನ ಜ್ಞಾನವನ್ನು ಜಗತ್ತಿನ ಮೂಲೆ ಮೂಲೆಗೂ ಹರಡಿ ಇಡೀ ಪ್ರಪಂಚವೇ ತನಗೆ ಕೃತಜ್ಞರಾಗಿರುವಂತೆ ನೋಡಿಕೊಂಡಿದೆ. ನಾವು we are also the conquerors. England ಒಂದೇ ವರ್ಲ್ಡ್ ಕಾಂಕರಿಂಗ್ ನೇಷನ್ ಅಲ್ಲ, ನಾವು ವರ್ಲ್ಡ್ ಕಾಂಕರಿಂಗ್ ನೇಷನ್ನೇ. ಅವ್ರ ಹಾಗೆ ಬಂದೂಕ್ ತಗೊಂಡು ಕತ್ತಿ ತಗೊಂಡು ಅವನು ಹೊಡೆದು ಇವನು ಬಡಿದು ಅದನ್ನು ಬಡಿದು ಹಾಕಿ ಅದನ್ನು ಬೀಳಿಸಿ ಇದನ್ನು ಕೆಡವಿ ಹೀಗೆ ನಾವು ಜಗತ್ತು ಗೆದ್ದವರಲ್ಲ. ಜಗತ್ತಿಗೆ ಜ್ಞಾನ ಕೊಟ್ಟು, ಎಂಥ ಜ್ಞಾನ ಕೊಟ್ರಿ, ನಮ್ಗೆ ಎಷ್ಟು ಒಳ್ಳೇದು ಮಾಡಿದ್ರಿ ಅಂತ ಅವರೇ ನಮ್ ನಮ್ಮನ್ನ ತಮ್ಮ ಹಿರಿಯರನ್ನಾಗಿ ಒಪ್ಪಿಕೊಳ್ಳುವಂತೆ ಮಾಡಿದವರು ನಾವು. ಋಗ್ವೇದದಲ್ಲಿ ಈ ಈ ಒಂದು ಗುರಿ ಭಾರತೀಯ ಎಲ್ಲರ ಮುಂದೇನು ಈ ಗುರಿಯನ್ನು ಇಡ ಇಡಲಾಗಿದೆ. ಕೃಣ್ವಂತೋ ವಿಶ್ವಮಾರ್ಯಂ, ಇಡೀ ವಿಶ್ವವನ್ನು ಆರ್ಯರನ್ನಾಗಿಸೋಣ. ಆರ್ಯರನ್ನಾಗಿಸುವುದು ಅಂದ್ರೆ ಮತ್ತೊಮ್ಮೆ ಅದು ಯಾವುದೋ ಏನೇ ಹೇಳ್ಕೊಂಡು ಕಾಕ ಕಾಗಕ್ಕ ಗುಬ್ಬಕ್ಕನ ಕತೆ, ಚಂದಮಾಮ ಕತೆ ಹೇಳ್ತಾ ಇದಾರಲ್ಲ, ಆರ್ಯ ಅಂದ್ರೆ ಅದೆಲ್ಲ ಆರ್ಯ ಅಂದ್ರೆ ಆರ್ಯ ಅಂದ್ರೆ ಜ್ಞಾನಿ, ಗೌರವಾನ್ವಿತ, ಹಿರಿಯ, ಯಾರ ಮಾರ್ಗದರ್ಶನದಲ್ಲಿ ನಾವು ನಡೆದ್ರೆ ಸರಿಯಾಗಿ ಬದುಕ್ತೀವೋ, ಜೀವನದಲ್ಲಿ ರಿಗ್ರೆಟ್ಸ್ ಬರೋದಿಲ್ವೋ, ಅವನು ಆರ್ಯ. ಮಹಾಕುಲ ಕುಲೀನ್ ಆರ್ಯ ಸಭ್ಯ ಸಜ್ಜನ ಸಾಧವಃ ಆರ್ಯನ ಡೆಫಿನೇಷನ್ ಇರೋದು. ಹೀಗೆ ವಕಾಕುರ ಹೇಳ್ತಾನೆ, ಆವತ್ತೇ ಜಗತ್ತು ಭಾರತೀಯರನ್ನ ತಮ್ಮ ಹಿರಿಯರು ಅಂತ ಒಪ್ಕೊಂಡಿದೆ. ಅದು ಅರ್ಥವಾದವರಿಗೆ ಅರ್ಥವಾಗುತ್ತೆ. ಈ ಇಸಾಬೆಲಾಗ ಅರ್ಥವಾಯಿತು. ಮನುಷ್ಯನ ಮನಸ್ಸನ್ನು ಆಕರ್ಷಿಸುವುದರಲ್ಲಿ ನೆನಪಿಟ್ಕೋಬೇಕು ನಾವು, ಅತ್ಯಂತ ಪ್ರಬಲವಾದ್ದು ಯಾವುದೇ ಮನುಷ್ಯನ ಮನಸ್ಸನ್ನ ಆಕರ್ಷಿಸಿ ಸಾರ್ವಕಾಲಿಕವಾಗಿ ಅವನ ಎಲ್ಲಾ ಸಮಸ್ಯೆಗಳಿಂದ ಪಾರಾಗುವಂತೆ ಮಾಡುವಂತಹ ಶಕ್ತಿ ಇರ್ತಕ್ಕಂಥದ್ದು ಜ್ಞಾನಕ್ಕೆ ಮಾತ್ರ. ಆ ಜ್ಞಾನವನ್ನ ನಿರ್ಮಿಸಿದ್ದು, ಅದಕ್ಕೆ ಜನ್ಮ ಕೊಟ್ಟಿದ್ದು, ಅದನ್ನು ಬೆಳೆಸಿದ್ದು, ವಿಶ್ವದಾದ್ಯಂತ ಅದನ್ನು ಹರಡಿದ್ದು ಈ ದೇಶ. ಇದು ಯಾರಿಗೆ ಅರ್ಥವಾಗುತ್ತೆ ಅವರು ಪೂರ್ಣ ಪ್ರಮಾಣದಲ್ಲಿ ಮನುಷ್ಯರಾಗಿ ವಿಕಾಸ ಹೊಂದಿದ್ದಾರೆ. ಅರ್ಥವಾಗದೆ ಬೇರೆ ಬೇರೆ ಕಡೆ ಮನಸ್ಸು ಹೋಗ್ತಾ ಇದ್ರೆ ಅವರು ಪೂರ್ಣ ಪ್ರಮಾಣದಲ್ಲಿ ಮನುಷ್ಯರಾಗಿ ವಿಕಾಸ ಹೊಂದಿಲ್ಲ. ಅವರಲ್ಲಿ ಇನ್ನೂ ಮೃಗತ್ವ ಇದೆ. ಮೃಗದಿಂದಲೇ ಮನುಷ್ಯನಾಗಿರೋದು. ಆದರೆ ಆ ಮೃಗತ್ವದ ಛಾಯೆ, ಮೃಗತ್ವದ pressure, the pressure of the legacy, Ranganathanandaji ಅದನ್ನು ಬಹಳ ಚೆನ್ನಾಗಿ ಹೆಸರಿಡ್ತಾರೆ, the pressure of the legacy. ಈ ಹಿಂದಿನ ಪರಂಪರೆಯ ಪ್ರೆಷರ್, ಮೃಗತ್ವದ ಪ್ರೆಷರ್ ಇನ್ನೂ ಹೋಗಿಲ್ಲ. ಜ್ಞಾನವನ್ನು ಬಿಟ್ಟು ಬೇರೆ ಯಾವುದ್ರ ಕಡೆಗಾದ್ರೂ ಇನ್ನೂ ಗಮನ ಜಾಸ್ತಿ ಬಂದಿದ್ರೆ ಬೇರೆ ಕಡೆಗೆ ಬರ್ಲಿ, ಗಮನ ಬರ್ಲಿ, ಬೇರೆ ಎಲ್ಲ ಬಿಟ್ಬಿಡೋಕ್ಕಾಗಲ್ಲ. ಆದ್ರೆ ನೆನ್ಪಿಟ್ಕೋಬೇಕು, ಜ್ಞಾನವೇ ಜೀವನದ ಪ್ರಧಾನ ಗುರಿ. ಈಗ ಸದ್ಯಕ್ಕೆ ಪೂರ್ಣ ಪ್ರಮಾಣದಲ್ಲಿ ನಾನು ಅದನ್ನು ಮನಸ್ಸು ಕೊಡೋಕ್ಕಾಗ್ತಾ ಇಲ್ಲ. ನೋಡೋಣ, ಅದಕ್ಕೆ ಅನುಕೂಲಕರವಾಗುವಂತೆ ಇವತ್ತು ಮನಸ್ಸು ಯಾವುದರ ಕಡೆಗೆ ಎಳಿತಾ ಇದೆಯೋ ಅದನ್ನೆಲ್ಲ ಉಪಯೋಗ ಮಾಡಿಕೊಳ್ಳೋಣ. ಉದಾಹರಣೆಗೆ ಹಣ. ಮನಸ್ಸು ಹಣದ ಕಡೆಗೆ ಬಹಳ ಎಳಿತಾ ಇದೆ. ಹಣ ಮಾಡು, ಯಾರು ಬೇಡ ಅಂದ್ರು, ಹಣ ಮಾಡು. ಆದರೆ ಆ ಹಣದಿಂದ ನೂರಾರು ಪುಸ್ತಕಗಳನ್ನು ಕೊಂಡುಕೋ, ಆ ಹಣದಿಂದ ಸಾಧು ಸಂತರನ್ನ, ಜ್ಞಾನಿಗಳನ್ನ ನಿಮ್ಮೂರಿಗೆ ಕರ್ಕೊಂಡು ಬಾ, ಅವ್ರ ಕೈಲಿ ಪ್ರವಚನ ಮಾಡಿಸು, ಅವರೆಲ್ಲ ಇಷ್ಟೆಲ್ಲ ಜ್ಞಾನ ಹೇಗೆ ಪಡ್ಕೊಂಡ್ರು ಅಂತ ಕೇಳು. ಅದ ಆ ರೀತಿಯಲ್ಲಿ ಜ್ಞಾನ ಪಡ್ಕೊಳ್ಳೋದಕ್ಕೆ ಊರಿನಲ್ಲಿ ವಾತಾವರಣ ನಿರ್ಮಾಣ ಮಾಡು, ನಿನ್ನ ಹಣವನ್ನು ಈ ರೀತಿಯಲ್ಲಿ ವಿನಿಯೋಗ ಮಾಡು, ಎಲ್ಲಾ ಊರುಗಳಲ್ಲೂ ಒಂದೊಂದು ಲೈಬ್ರರಿ ಮಾಡು, ನೀನು ಜ್ಞಾನಿಯಾಗು. ಮಕ್ಕಳು, ಮೊಮ್ಮಕ್ಕಳು, ನಿಮ್ಮ ಜಾತಿ ಕುಲ ಇವರೆಲ್ಲರೂ ಜ್ಞಾನಿಗಳಾಗುವುದಕ್ಕೆ ಈ ಹಣವನ್ನು ಉಪಯೋಗಿಸು. ಹಣವಿಲ್ಲದೆ ಏನೂ ನಡೆಯೋದಿಲ್ಲ. ಆದರೆ ಹಣವನ್ನು ಇಟ್ಟುಕೊಂಡು ಸುಮ್ಮನಾಗಬಾರದು. ಹಣದಿಂದ ನೋಡಬೇಕಾದ ಜಾಗಗಳನ್ನು ನೋಡಬೇಕು, ಓದಬೇಕಾದ ಪುಸ್ತಕಗಳನ್ನು ಓದಬೇಕು, ಯಾರ ಸಂಗೀತವನ್ನು ಕೇಳಬೇಕು, ಧ್ಯಾನವನ್ನು ಮಾಡೋದನ್ನು ಕಲ್ತ್ಕೊಳ್ಬೇಕಾದ್ರಿಂದ ಎಲ್ಲ ರೀತಿಯಲ್ಲಿ ಮನುಷ್ಯನ ಸಮೃದ್ಧಿಗೆ, ಶ್ರೀಮಂತಿಕೆಗೆ, ಪರಿಪೂರ್ಣತೆಗೆ ಏನೇನು ಬೇಕು ಅದನ್ನೆಲ್ಲ ಮನುಷ್ಯನಾದವನು ಪಡ್ಕೊಳ್ಬೇಕು. ಅದಕ್ಕೆ ಈ ಹಣವನ್ನು ಉಪಯೋಗಿಸ್ಕೊಳ್ಬೇಕು.